ಉದ್ದ ಭವದಿ ದುಡದ ಗುರವಿಗೆ ಎಂತ ಕಷ್ಟ ಬಂದರು ಅವ
ಬೀಳಲಿಲ್ಲ ಮರವಿಗೆ.
ಯಪ್ಪ ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ.
ಬೀಳಲಿಲ್ಲ ಮರವಿಗೆ.
ಏ
ಸಿದ್ಧ ಮಳಪ ಸೋದ ಭವದ ದೊಡದ ಗುರುವಿಗೆ.
ಸಿದ್ಧ ಮಳಪ ಸುದ್ದ ಭವದಿ ದುಡದ ಗುರವಿಗೆ ಎಂತ ಕಷ್ಟ ಬಂದ್ರು ಅವ ಬೀಳಿಲ್ಲ ಮರವಿಗೆ. ಎಂತ ಕಷ್ಟ ಬಂದ್ರು ಅವ ಬೀಳಿಲ್ಲ ಮರವಿಗೆ.
ಕಾಮ ಕ್ರೋಧ ಮತ್ಸರ ಗುಣ
ಅಳದ ಮೊದಲಿಗೆ
ಜಾಮ ಜಳಕ ಮಾಡಿ ಕಳದ ಮನದ ಮೈಲಿಗೆ. ಭಾಗ್ಯ ಇರಲು ಗುರು ಸೇವೆ ಕಾಲಿಗೆ, ಹಗಲು ಭಾಗ್ಯ ಇರಲು ಗುರು
ಸೇವೆ ಕಾಲಿಗೆ.
ಮುತ್ಯ ಮಾಳಪ್ಪ ಕೈಯ ಮುಗದ ತನ್ನ ಗುರುವಿಗೆ. ಯಪ್ಪ ಮುತ್ಯ ಮಾಳಪ್ಪ ಕೈಯ ಮುಗದ ತನ್ನ ಗುರುವಿಗೆ.
ಸಿದ್ಧ ಮಳಪ ಸೋದ ಭವದ ದೊಡದ ಗುರುವಿಗೆ. ಸಿದ್ಧ ಮಳಪ ಸೋದ ಭವದ ದೊಡದ ಗುರುವಿಗೆ. ಎಂತ ಕಷ್ಟ ಬಂದರು ಅವ ಬೆಳೆಲ ಮರವಿಗೆ. ಎಂತ ಕಷ್ಟ ಬಂದರು ಅವ ಬೆಳೆಲ ಮರವಿಗೆ.
ಏ ಕಾಮ ಕ್ರೋಧ ಮತ್ಸರ ಗುಣ ಅಳದ ಮೊದಲಿಗೆ, ಜಾಮ ಜಳಕ ಮಾಡಿ ಕಳದ ಮನದ ಮೈಲಿಗೆ. ಯಪ್ಪ ಹಗಲು ಭಾಗ್ಯ ಹಗಲು ಭಾಗ್ಯ ಇರಲು ಗುರು ಸೇವೆ ಕಾಲಿಗೆ, ಹಗಲು ಭಾಗ್ಯ ಇರಲು ಗುರು
ಲಲ ಸೇವೆ ಕಾಲಿಗೆ.
ಏ ಮುತ್ಯ ಮಾಳಪ್ಪ ಕೈಯ ಮುಗದ ತನ್ನ ಗುರವಿಗೆ. ಆ ಮೊನ್ನೆ ಮಾಳಪ್ಪ ಕೈಯ ಮುಗದ ತನ್ನ ಗುರವಿಗೆ.
ಸಿದ್ಧ ಮಳಪ ಸೋದ ಭವದ ದೊಡದ ಗುರುವಿಗೆ. ಸಿದ್ಧ ಮಳಪ ಸೋದ ಭವದ ದೊಡದ ಗುರುವಿಗೆ. ಎಂತ ಕಷ್ಟ ಬಂದರು ಅವ ಬೆಳೆಲ ಮರವಿಗೆ ಎಂತ ಕಷ್ಟ ಬಂದರು ಅವ ಬೆಳಿಲ ಮರವಿಗೆ.
ನನ್ನಪ್ಪ ಕರಿವೀರೇಶ್ವರ ಮುತ್ಯನ ಜಾತ್ರೆ ಒಳಗೆ ನಾವು ಎಂಥ ಮಾತುಗಳು ಹೇಳಬೇಕಾಗ್ಯದ ಮರಣ್ಣ.
ಎಂತ ಮಾತು ಹೇಳ್ಬೇಕಾಗಿದ್ರಿಪ್ಪ?
ಒಂದೇ ಒಂದು ಮಾತಾ, ಎಂಥ ಮಾತು ಹೇಳಬೇಕಂತ ಕೇಳಿದ್ರ ನಾವು ಹೇಳುವಂಥ ಮಾತ ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕದು.
ಹಾ, ಎಂತಾದ್ ಹೇಳ್ಬೇಕ್ರಿ? ಹೌದು, ಇದು ಹೆಂಗ್ರಿಪ್ಪ?
ಹೆಂಗಂತ ಕೇಳಿದ್ರ, ಗಂಡ ಹೆಂಡತಿಗೊಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹಾ, ಒಬ್ಬನೇ ಹೊಡ್ತಾನ್ರಿ, ಹನ್ನೆರಡು ಹನ್ನೆರಡು ಲೆಕ್ಕ ಅವ್ರಿಗೆ ಹಂದಿ ಮಾಡ್ರಿ.
ಏ ಇಲ್ಲ, ಒಬ್ಬನೇ ಹುಟ್ಟಿದ.
ಹ್ಮ್ ಹಾ,
ಆ ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡ್ಳು.
ಹೌದು ಹೌದು, ತಿರ್ಕೊಂಡ್ಲು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದು,
ತಂದೆ ಮನಸ್ಸಿನಾಗ ಆಸೆ ಏನಿತ್ತಂತ ಕೇಳಿದ್ರ,
ಏನಿತ್ರಿಪ್ಪ ಆಸೆ?
ಇದು ತಾಯಿ ಇರ್ಲಾರ್ದ ಪರದೇಶ ಮಗ ಅದ,
ಹೌದು, ಐತಿ.
ತಾಯಿ ನೆನಪಿಯ ಬರ್ಲಾರ್ದಂಗ ನಾನು ಬೆಳೆಸ್ಬೇಕಂತ ತಿಳಿದುಕೊಂಡು ಮಗನಿಗೆ ಸಾಲಿಗೆ ಹಚ್ಚದ.
ಸಾಲಿಗೆ ಹಚ್ಚದ.
ತಂದೆ ಕೂಲಿ ನಾಲಿ ಮಾಡ್ತಿದ್ದ.
ಹೌದು,
ಅಣ್ಣ ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಗಪ್ಪರಿ, ಎರಡು ದಂಧೆ ಮಾಡ್ ಗಪ್ಪರಿ.
ತಂದೆ ಕೂಲಿ ನಾಲಿ ಮಾಡ್ತಿದ್ದ, ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹಾ,
ಊರಾಗ ಹತ್ತನೇತಿ ಸಾಲಿ ಮುಗೀತು.
ಹೌದು, ಟೆಂತ್ ಮುಗೀತು.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಸಿಟಿಗೆ ಹೋಗ್ತೀನಂದ.
ಹೌದು,
ಅವಾಗ ತಂದೆ ವಿಚಾರ ಮಾಡ್ತಾನ, ಇಲ್ಲೇ ಊರಾಗ ಕಲಿಸ್ಬೇಕಾದ್ರ ಮತ್ತವ್ರ ಬಲಕ ನಾ ಕೂಲಿ ನಾಲಿ ಮಾಡಿ ರೊಕ್ಕ ತಗೊಂಡು ಬಂದೇನಿ, ನನ್ನ ಮಗ ಸಿಟಿಗೆ ಸಾಲಿ ಕಲಿತೀನಿ ಅಂತೇಳಿ ಹೊಂಟಾನ, ಅಲ್ಲಿ ರೊಕ್ಕ ಭಾಳ ಬೇಕು, ಹೆಂಗ್ ಮಾಡ್ಬೇಕಂತ ತಿಳಿದುಕೊಂಡು ಒಬ್ಬರ ಬಲ್ಯಕ್ಕ ಶ್ರೀಮಂತರ ಬಲ್ಯಕ್ಕ ದುಡ್ಲಿಕ್ಕೆ ನಿತ್ತ.
ಏನತ್ರಿ? ಹೌದು, ಹೊಂಟಾನ. ಹೌದು, ಹಾ, ದುಡ್ಲಿಕ್ ನಿಂತ.
ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ತುಂಬಿ ಮಗನಿಗೆ ಸಿಟ್ಯಾಗ ಸಾಲಿ ಕಲಿಸ್ತಿದ್ದ ಅಪ್ಪ.
ಯಾರು? ಅಪ್ಪ. ಹೌದು,
ಮಗ ಸಿಟ್ಯಾಗ ಸಾಲಿ ಕಲಿತಿದ್ದ, ತಂದೆ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ.
ನಿಂತಿದ್ದ.
ಸಿಟ್ಯಾಗ ಸಾಲಿ ಕಲಿತಕ್ಕಂಥ ಮಗನಿಗೆ ಮುಂದೆ ಒಂದು ದೊಡ್ಡ ನೌಕರಿ ಆಯ್ತು.
ಹೌದು, ನೌಕರಿ ಆಯ್ತು.
ನೌಕರಿ ಆಯ್ತು.
ಹಾ,
ಖುಷಿ ಒಳಗ ಮಗ ತಂದೆಗೆ ಫೋನ್ ಹಚ್ಚದ, ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ನೀನು ಕಷ್ಟಪಟ್ಟಿದ್ದಕ್ಕ ನಿನಗೆ ಪ್ರತಿಫಲ ಸಿಕ್ಕಾದ, ನನಗೆ ದೊಡ್ಡ ನೌಕರಿ ಆಗ್ಯಾದ.
ಏನತ್ತ? ಹಾ, ಸಿಕ್ಕದ. ಹೌದು
ದೊಡ್ಡ ನೌಕರಿ ಆಗ್ಯದ ಅಂದ ಕೂಡಲೇ ತಂದೆಗೆ ಖುಷಿ ಆಯ್ತು.
ಹೌದು,
ಖುಷಿ ಒಳಗೆ ಇನ್ನೂ ಒಂದು ಮಾತು ಹೇಳ್ತಾನ ಮಗ, ಯಪ್ಪ ಇನ್ನೂ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನೀ ಸಿಟ್ಟಿಗೆ ಬರ್ಬೇಕು, ಬರ್ಲಿಕ್ಕೆ ಹೋಗ್ಬೇಡ ಅಂದ.
ಏನು ಮಾತ? ಹೌದು ಹೌದು, ಏನು ಮಾತ?
ಹೇಳಪ್ಪ ಅಂದ. ಏನು ಮಾತಂತ ಕೇಳಿದ್ರ, ಯಪ್ಪ ಇಲ್ಲೇ ಒಂದು ಸಿಟ್ಯಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ, ಎಂಟು ದಿವಸ ಆಗನ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ಕೆ ಬರ್ಬೇಕಂದ.
ಹಾ, ಹೌದು, ಮನಸ್ಸು ಮಾಡ್ಯಾದ. ಹೌದು ಹೌದು, ಹಾ, ಹೌದು, ಮಗ ಹೇಳ್ದ ಅಪ್ಪಗ,
ಅಪ್ಪಗೆ ಹೇಳ್ದ ಕೂಡಲೇ ಅಪ್ಪಗೆ ಸಿಟ್ಟು ಬರಲಿಲ್ಲ.
ಸಿಟ್ಟು ಬರ್ಲಿಲ್ಲ.
ಮಗನ ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು, ನಿನ್ನ ಇಷ್ಟನೇ ನನ್ನ ಇಷ್ಟ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತು.
ಎಂಟು ದಿವಸ ಆಗ ನಿನ್ನ ಲಗ್ನಕ್ಕೆ ಬರ್ತೀನಿ ಅಂತ ತಿಳಿದುಕೊಂಡು ಎಂಟು ದಿವಸ ಆಗನ ಮಗನ ಲಗ್ನಕ್ಕೆ ಹೋದ ತಂದಿ.
ಹೌದು,
ಎಲ್ಲ ಅಧಿಕಾರಿಗಳು ಬಂದಿದ್ರು, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದಿದ್ರು, ಲಗ್ನ ಭಾರಿ ಆಯ್ತು.
ಆಯ್ತು.
ಅಪ್ಪ ಹೇಳ್ತಾನ ಮಗನಿಗೆ, ಯಪ್ಪ ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ಹಳ್ಳಿಗೆ ಹೋಗ್ತೀನಿ ಅಂದ ತಂದಿ.
ಏನತ್ತ? ಹೌದು,
ಅಣ್ಣ ಒಂದು ಸ್ವಲ್ಪ ಶಾಂತತೆ ಕಾಪಾಡ್ರಿ.
ತಂದೆ ಹೇಳ್ತಾನ, ಲಗ್ನ ಭಾರಿ ಆಯ್ತು, ತಿರುಗಿ ನಾ ಹಳ್ಳಿಗೆ ಹೋಗ್ತೀನಂದ.
ಏನತ್ತ? ಹಾ ಹೌದು ಹೌದು.
ಮಗ ಕಾಲಿಗೆ ಬಿದ್ದ.
ಕಾಲಿಗೆ ಬಿದ್ದದ್ದು ಹಕ್ಕತ್ ಹೇಳಿ.
ಕಾಲಿಗೆ ಬಿದ್ದತಾನ, ಯಪ್ಪ ಇಷ್ಟು ದಿವಸ ನನ್ನ ಸಲುವಾಗಿ ದುಡಿದ ಸಾಕು, ನನಗೊಂದು ದೊಡ್ಡ ನೌಕರಿ ಆಗ್ಯದ, ಇದೇ ಸಿಟ್ಯಾಗ ನಾ ಒಂದು ಬಿಲ್ಡಿಂಗ್ ಮನಿ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ನೀ ಕೂತು ಊಟ ಮಾಡಕತ್ತಿ ಅಂದ ಮಗ.
ಏನತ್ತ? ಸಾಕು, ಹೌದು ಹೌದು.
ಅವಾಗ ಅಪ್ಪ ಹೇಳ್ತಾನ, ಮಗನ ನಿನಗೆ ದೊಡ್ಡ ನೌಕರಿ ಆಗಿರ್ಬೇಕು, ನಿನ್ನ ಮನೆ ದೊಡ್ಡದಿರ್ಬೇಕು, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಏನತ್ತ? ಹಾ ಆಗಿರ್ಬೇಕು ಖರೆ. ಹಾ ಐತಿ. ಹೌದು. ಹಾ ಹೌದು
ಮಗ ಎಷ್ಟು ಕಾಲು ಬಿದ್ದರೂ ಕೂಡ, ಮಗ ಎಷ್ಟು ಹತ್ತರು ಕೂಡ ಮಗನ ಮಾತು ಕೇಳಿಲ್ಲ. ತಿರುಗಿ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡಿದು ಊಟ ಮಾಡ್ತಿದ್ದ ಅಪ್ಪ.
ಹೌದು.
ಮಗ ಸಿಟ್ಯಾಗ ನೌಕರಿ ಮಾಡ್ತಿದ್ದ.
ಮಾಡ್ತಿದ್ದ.
ಸಿಟ್ಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹುಟ್ಟಿ ಬಂತ.
ಹುಟ್ಟಿ ಬಂದು ಹತ್ತು ವರ್ಷದವಾದ.
ಆದ.
ಆ ಹತ್ತು ವರ್ಷದ ಕೂಸು ಕೇಳ್ತದ ನೌಕರಿ ಮಾಡ ಅಪ್ಪಗ,
ಏನು ಅಂತ ಕೇಳ್ತದ್ರಿ?
ಯಪ್ಪ ಒಂದು ದಿವಸನು ನಾವು ಯಾವ ಊರಿಗೆ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಅದಾರೋ, ನಾವೇನು ಪರದೇಶಿದ್ದೀವೋ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಸಣ್ಣ ಕೂಸ.
ಹಾ ಹೋಗಿಲ್ಲ. ಹೌದು, ಬಂದಿಲ್ಲ. ಹೌದು.
ಅವಾಗ ನೌಕರಿ ಮಾಡ ಅಪ್ಪ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದನಂದ್ರೆ ನಿಮ್ಮ ಮುತ್ತಿ ಅದಾನ, ಎಷ್ಟು ಕಾಲು ಬಿದ್ರು ಕೂಡ ಎಷ್ಟು ಹತ್ರ ಕೂಡ ಈ ಮನೆಗೆ ಬರಲ್ಲಾಗ್ಯಾನ ಮಗನ, ನಾ ಏನು ಮಾಡ್ಲಿ ಅಂದ.
ಏನ್ ಹೇಳ್ತಾನ್ರಿ? ಅಲ್ಲ, ಅದಾನ. ಹಾ ಹೌದು ಹೌದು.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯಪ್ಪ ನಿನ್ನ ಮಾತು ನಿಮ್ಮ ಅಪ್ಪ ನಿನ್ನ ಮಾತು ಕೇಳೋದಕ್ಕೆ ಬಿಡಲ್ಯಾಕ, ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ, ನಾ ಮುತ್ಯಾಗಿ ಮನೆಗೆ ಕರೆಸ್ಕೋತೀನಿ, ಫೋನ್ ಹಚ್ಚಿ ಕೊಡುವಲ್ಲಕತ್ತು ಕೂಸ.
ಏನ್ ಹೇಳ್ತದ್ರಿ? ಹಾ ಬಿಡಲಾಕ. ಹಾ ಹೌದು.
ಫೋನ್ ಹಚ್ಚಿ ಕೊಟ್ಟ.
ಕೊಟ್ಟ.
ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ, ಮುತ್ಯ ನಾ ಹುಟ್ಟಿ ಹತ್ತು ವರ್ಷದವಾಗಿನಿ, ನನ್ನ ಮುಖ ನೋಡ್ಲಕ್ಕ ಯಾಕೆ ಬಂದಿಲ್ಲ ಮುತ್ಯ, ನಿನ್ನ ಕೈ ತುತ್ತು ತಿನ್ನುವಂಗ ಆಗ್ಲಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗ ಆಗ್ಲಕತ್ತದ, ನಿನ್ನ ಸಂಗಟ ಆಟ ಆಡುವಂಗ ಆಗ್ಲಕತ್ತದ ಮುತ್ಯ, ಇವತ್ತೇ ನನ್ನ ಮನೆಗೆ ಬರ್ಬೇಕಲ್ಲಕತ್ತು ಮೊಮ್ಮಗ.
ಏನಂತ? ಹಾ ಹೌದು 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 ಹೌದು. ಹಾ ಹೌದು ಹೌದು
ಮೊಮ್ಮಗ ನನ್ನ ಮುಖ ನೋಡ್ತೀನಲ್ಲಕತ್ತದ ತಿಳಿ ಮೊಮ್ಮಗನ ಮಾತು ಕೇಳಿ ಮುತ್ಯಾಗ ಮನಸ್ಸಿಗೆ ತಳಮಳ ಆಗ್ಲಕತ್ತು.
ಹೌದು ಹೌದು.
ಮೊಮ್ಮಗನಿಗೆ ನಾನು ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಕೂತು ಸಿಟಿಗೆ ಹೋದ. ಸಿಟಿದಿಂದ ಮನೆಗೆ ಹೋದ.
ಹೋದ.
ಮನೆಗೆ ಹೋದ. ಮನೆಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿತ್ತ.
ಹಾ
ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದಾಡಕತ್ತು.
ಹೌದು. ಮುತ್ತ ನೋಡಿ ಮೊಮ್ಮಗ ಜಿಗಿದಾಡ್ದು, ಮೊಮ್ಮಗನಿ ನೋಡಿ ಮುತ್ತ ಜಿಗಿದಾಡ್ದು.
ಇಬ್ಬರಿಗೆ ಖುಷಿ ಆಯ್ತು.
ಹಾ
ಇವ್ರ ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗಿನ ಖುಷಿ ಆಯ್ತು.
ಹೌದು.
ಅವ ಹೆಂಡತಿ ಕರೆದು ಹೇಳ್ತಾನ, ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲು ಬಿದ್ರು ಕೂಡ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಿಲ್ಲ.
ಏನ್ ಹೇಳ್ತಾನ? ಇಟ್ಟಿಲ್ಲ.
ಯಾವಾಗ ನಮ್ಮ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳದ ಮಗ.
ಹಾ ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನಾಗ.
ಭಗವಂತ ಕೊಟ್ಟಾನ.
ಹಾ
ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ ಕೂಡಲೇ ಹೆಣ್ಮಗಳು ಯಾಕಾಗಲ್ಲ ಅಂದಳು.
ಹೌದು ಹೌದು.
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾಮಾಗ ಊಟ ಕೊಟ್ಟಾಳ.
ಹಾ
ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು. ಇಲ್ಲ ಇಲ್ಲ.
ಮಾಮನ ಲಕ್ಷ್ಯ ಎಲ್ಲಿ ಅದ ಅಂತ ಕೇಳಿದ್ರ ಆ ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲೀಣಾಗ್ಯಾನ.
ಎಲ್ಲದ?
ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದಪ್ಪ ಹೌದು.
ಮೊಮ್ಮಗನ ಮುಖ ನೋಡ್ಕೊತ್ತು ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಆ ಮುತ್ಯಾಗ ವಯಸ್ಸಾಗಿತ್ತು.
ಹಾ
ಆ ಮುತ್ಯನ ಬಾಯಾಗಿನ ಜೋಲು ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು, ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ಹ್ಮ್
ಆ ಜೊಲ್ಲು ಬೀಳದ ಮನ್ಯಾಗ ಸೊಸಿ ನೋಡಿದಳು.
ಸೊಸಿ ನೋಡಿದಳು.
ಸೊಸಿ ನೋಡತ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರಿ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಾಕಿ.
ಏನತ್ತ? ಹ್ಞೂ ಬಿತ್ತು. ಹೌದು ನೋಡ್ರಿ ಸೊಸಿ
ಇದ್ರಾಗ ನಿಮ್ಮ ಅಪ್ಪನ ಹೊಲಸು ಬಿದ್ದಾದ, ಆ ತಾಟ ಬಂಗಾರದೇ ಇರಲ್ಯಾಕ, ಆ ತಾಟ ಮಾತ್ರ ನಾ ಮುಟ್ಟಂಗಿಲ್ಲ.
ಬಿದ್ದಾದ. ಹೌದು ಹೌದು. ಹಾ ಬಿದ್ದಾದ.
ನಿಮ್ಮ ಅಪ್ಪನ ಹೊಲಸು ಬಿದ್ದಾದ, ನಿಮ್ಮ ಅಪ್ಪನ ಹೊಲಸು ನೀವೇ ತೊಳ್ಕೊಂಡು ಬರೀ ಅಂದಳು.
ಹೌದಪ್ಪ ಹೌದು.
ಲಗ್ನ ಆಗಿ ಹನ್ನೊಂದು ವರ್ಷ ಆಗ್ಯಾದ, ಒಂದ್ ದಿವ್ಸ ನಮ್ಮ ಮನ್ಯಾಗ ಕಿರಿಕಿರಿ ಇದ್ದಿದ್ದಿಲ್ಲ.
ಹಾ ಹೌದು ಹೌದು
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರಬೇಕು ಅಂದಂದಳು, ನಾರೇ ಇರಬೇಕು ಅಂದಂದಳು.
ಹೌದು
ಫಸ್ಟ್ ಟೈಮ್ ಊಟ ಮಾಡ್ಲಕತ್ತನ ತಂದಿ.
ಹೌದು.
ಅವಾಗ ತನ್ನ ಗಂಡ, ನಮ್ಮ ಅಪ್ಪಗೆ ವಯಸ್ಸಾಗ್ಯಾದ, ತಿರುಗಿ ದುಡ್ಕೊಂಡು ತಿನ್ನೋ ಅಪ್ಪ ಅಂತೇಳಿ ನಾವು ಹಳ್ಳಿಗೆ ಹ್ಯಾಂಗ್ ಕಳಿಸಲಿ?
ಏನತ್ತ? ವಯಸ್ಸಾಗ್ಯಾದ, ಹೆಂಗ್ ಕಳಿಸಲಿ?
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನ, ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ?
ಹೌದು.
ನನಗೆ ನೀವು ಇಬ್ರು ಮಂದಿ ಎರಡು ಕಣ್ಣುಗಳಿದ್ದಂಗ, ಒಂದು ಕಣ್ಣಿಗೆ ಬಿಟ್ಟು ನಾ ಒಂದು ಕಣ್ಣಿನ ಜೊತೆ ಹ್ಯಾಂಗಿರ್ಲಿ?
ಇದ್ದಂಗ. ಹೌದು.
ಇಂಥ ಕಾಲದಾಗ ಇಂಥ ಟೈಮಿನಾಗ ನಾವು ಅಪ್ಪಗೆ ನೋಡ್ಬೇಕಾಗ್ತದ, ನಾ ಏನು ಮಾಡ್ಲಿ ಅಂದ ಕೂಡಲೇ ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರ ನಿಮ್ಮ ಅಪ್ಪನ ಜೋಲ ಮಾತ್ರ ನಾ ತೊಳೆಯಲ್ಲ ಅಂತ ಹೇಳಿದಳು.
ಹಾ ಏನ್ ಹೇಳ್ತಾಳ್ರಿ? ಹಾ ಹೌದು.
ಹಂಗ ಏನಾರು ಮಾಡ್ಕೊಂಡು ಬರ್ತೀನಿ ಅಂದ.
ಹಾ
ಚಂತನ ನೌಕರಿ ಮಾಡ್ಲಕ್ ಹೋದ.
ಹೌದು.
ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣಿನು.
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ತಗೋ ಇವು ಮೂವತ್ತು ಮಣ್ಣಿನ ಪರಿಣಗಳದವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡು, ನಮ್ಮ ಅಪ್ಪನ ಜೋಲು ತೊಳಿಬೇಡ ಅಂದ.
ಏನ್ ಹೇಳ್ತಾನ್ರಿ? ಹಾ ಕೊಡು. ಹೌದು, ತೊಳಿಬೇಡ ಅಂತ ಹೇಳ್ದ.
ಶಾಣೆ ಇದ್ದ, ನಮ್ಮ ಅಪ್ಪನ ಹೊಲಸು ತೊಳಿಬೇಡ ಅಂದ.
ಹೌದು. ಹಾ ಹೌದು ಹೌದು.
ಹೆಂಡತಿ ಯಾಕಾಗಲ್ಲ ಅಂದಳು. ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡ್ತಿದ್ಳು, ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಿದ್ಳು.
ಹಾ ಒಗ್ಗಾಡ್ತಿದ್ರು.
ಹಿಂಗೆ ಹತ್ತು ದಿವಸ ಆಯ್ತು.
ಆಯ್ತು.
ಹನ್ನೊಂದನೇ ದಿವಸಿಗೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರೂ ಬರಲ್ಲ, ಈ ಮಣ್ಣಿನ ಪರಿಣ ಯಾರು ಕದ್ಕೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದ್ಳು.
ಆಯ್ತು. ಇಲ್ಲ. ಹಾ ಹೌದು.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಸಣ್ಣ ಕೂಸು ಮುತ್ಯನ ಜೋಲ ತೊಳ್ಲಿಕತ್ತಿತ್ತು.
ಹೌದು.
ಮುತ್ಯನ ಜೋಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವು ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ತಳಮಳ ಅಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನ್ಯಾಗ ತೊಳಿಯುವಂತ ಎಳಿ ಕೈಗಳದಾವ.
ಏನತ್ತ? ಹಾ ಹೌದು.
ಆ ಹೊಲಸು ಮುದುಕನ ಜ್ವಾಲ ಯಾಕೆ ತೊಳಿಕತ್ತಿದಿ?
ಅಂತದ್ ಏನಾಗಿದೆ ನಿನಗ?
ಅಂಥದ್ದೇನು ಪರಿಸ್ಥಿತಿ ಬಂದದೋ ಮಗನ ಅಂತೇಳಿ ಮಗನಿಗೆ ತೆಕ್ಕಿಗೆ ಹಾಕೊಂಡು ಬೈಕೊತ್ತು ಅಳ್ಳಕತ್ಲು.
ಹಾ.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯವ್ವಾ ಅಳಬ್ಯಾಡ, ಯಾಕೆ ನಮ್ಮ ಮುತ್ಯನ ಜೋಲ ನಾ ತೊಳ್ಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯಾಗಿನ ಜೋಲ ಸೋರಕತ್ತದ.
ಏನ್ ಹೇಳ್ತದ್ರಿ? ಹಾ. ಅಳಬೇಡ. ಹ್ಮ್. ವಯಸ್ಸಾಗ್ಯದ. ಹೌದು.
ಅವ್ವ ನಿಮಗನು ಮುಂದೆ ವಯಸ್ಸಾಗ್ತದ.
ಹೌದು, ನಿಮ್ಗ ಜಲ ಸೋರ್ತದ.
ಆ ಸಮಯದೊಳಗ ನಾ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿಡ್ಲಕತ್ತೀನಿ ಅಂತ ಹತ್ತು ವರ್ಷದ ಕೂಸ.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತ್ರಪ್ಪ ಅಲ್ಲಿ.
ಅಂತ ಮಾತುಗಳು ಇವತ್ತಿನ ದಿವಸ ಹೇಳಬೇಕಾಗಿದೆ. ಇರ್ಲಿ.
ಹೌದಾ?
ಮಾಡಿದಾಗ ಸಿಟ್ಟಿನ ದೇವರ
ಕುಂತಳ ಸಟ್ಟಾಗೆ
ಆತನ ಸೇವಕ ಮಾಳಿಂಗರಾಯ ನಿಂತ ಗಟ್ಟಿಯಾಗಿ. ಏ ಪಾಂಡವರ ಕೋಟಿ ಹೂವ ತರ್ಬೇಕು ನಾಳಿನ ಪೂಜೆಗೆ, ಪಾಂಡವರ ಕೋಟಿ ಹೂವ ತರ್ಬೇಕು.
ತರಬೇಕು ನಾಳಿನ ಪೂಜೆಗೆ,
ಏ ನಾಗರ ಬಾವಿ ಶೀತಳ ನನಗ ಮಾಡೋ ಯರುಣಿಗೆ, ಏ ಮಾಳ ಹಾ ನಾಗರ ಬಾವಿ ಶೀತಳ ನನಗ
ನಾಗರ ನನಗ ಮಾಡ ಅರುಣಿಗೆ.
ಸಿದ್ಧ ಮಳಪದೋದ ಭವದ ದೊಡದ ಗುರವಿಗೆ, ಸಿದ್ಧ ಮಳಪದೋದ ಭವದ ದೊಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೆಳೆಯ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೆಳೆಯ ಮರವಿಗೆ.
ಏ ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತೆ, ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತೆ, ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ, ಆಹಾ ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ.
ಸಿದ್ಧ ಮಳಪದೋದ ಭವದ ದೊಡದ ಗುರವಿಗೆ, ಸಿದ್ಧ ಮಳಪದೋದ ಭವದ
ದುಡದ ಗುರವಿಗೆ ಎಂತ ಕಷ್ಟ ಬಂದ್ರು ಅವ ಬಿಳಿಲ ಮರವಿಗೆ, ಎಂತ ಕಷ್ಟ ಬಂದ್ರು ಅವ ಬಿಳಿಲ ಮರವಿಗೆ.
ಸಿಡಿಯಣ ಮಾಡಿದಾಗ ಸಿಟ್ಟಿನ ದೇವರ
ಕುಂತಳ ಸಟ್ಟಾಗೆ ಆತನ ಸೇವಕ ಮಾಳಿಂಗರಾಯ ನಿಂತ ಗಟ್ಟೆಗೆ.
ಅಣ್ಣ ಬಿಡೋಣ.
ಅಣ್ಣ ಬಂಡ್ರಲ್ಲದಣ್ಣ.
ಪಾಂಡವರ ಕೋಟಿ ಹೂವ ತರಬೇಕು ನಾಳಿನ ಪೂಜೆಗೆ, ಪಾಂಡವರ ಕೋಟಿ ಹೂವ ತರಬೇಕು
ನಾಳಿನ ಪೂಜೆಗೆ,
ಆಹಾ ನಾಗರ ಬಾವಿ ಶೀತಳ
ನನಗ ಮಾಡ ಅರುಣಿಗೆ,
ಏ ನಾಗರ ಬಾವಿ ಶೀತಳ
ನನಗ ಮಾಡ ಅರುಣಿಗೆ.
ಸಿದ್ಧ ಮಳಪದೋದ ಭವದ ದೊಡದ ಗುರವಿಗೆ, ಸಿದ್ಧ ದೊಡ್ಡದ ಗುರುವಿಗೆ ಎಂತ ಕಷ್ಟ ಬಂದರು ಅವ ಬೆಳೆಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೆಳೆಲ ಮರವಿಗೆ.
ಏ ನಿಯಮದ ಬೆಟ್ಟ ಹೋಮದ ಕಂಬಳಿ
ಹೊತ್ತ ಹಗಲಿಗೆ
ಸತ್ಯ ಶರಣ ಬಂಡರ ಭರಣಿ ಹಾಕಿ ಬಗಲಿಗೆ. ಏ ಹೂವಿನ ದುರಡಿ ಕೈಯಾಗ ಹಿಡದು ನಡೆದನ ಸಾಗಿ, ಹೂವಿನ ದುರಡಿ ಕೈಯಾಗ ಹಿಡದು
ಕೈಯಾಗ ಹಿಡದ ನಡದನ ಸಾಗಿ, ತನ್ನ ಜೀವ ಮಾಡ್ಯಾನ ತ್ಯಾಗಿ, ತನ್ನ ಜೀವ ಮಾಡ್ಯಾನ ತ್ಯಾಗಿ.
ಆಹಾ ಗುರುವಿನ ಸಲುವಾಗಿ ತನ್ನ ಜೀವ ಆಹಾ ಗುರುವಿನ ಸಲುವಾಗಿ ತನ್ನ ಜೀವ
ಸಿದ್ಧ ಮಳಪ ದೊಡ್ಡ ಭವದ ದೊಡ್ಡದ ಗುರುವಿಗೆ,
ಸಿದ್ಧ ಮಳಪ ಸುದ್ದ ಭವದಿ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ ಮರವಿಗೆ.
ಏ ನಿಯಮದ ಬೆಟ್ಟ ಹೋಮದ ಕಂಬಳಿ
ಹೊತ್ತ ಹಗಲಿಗೆ
ಸತ್ಯ ಶರಣ ಬಂಡರು ಭರಣಿ ಹಾಕಿ ಬಗಲಿಗೆ. ಏ ಹೂವಿನ ದುರಡಿ ಕೈಯಾಗ ಗಿಡದು ನಡೆದನ ಸಾಗಿ, ಹೂವಿನ ದುರಡಿ ಕೈಯಾಗ ಗಿಡದು
ನಡದನ ಸಾಗಿ,
ಆಹಾ ಗುರುವಿನ ಸಲುವಾಗಿ ತನ್ನ ಜೀವ
ತನ್ನ ಜೀವ ಮಾಡ್ಯಾನ ತ್ಯಾಗಿ,
ಆಹಾ ಗುರುವಿನ ಸಲುವಾಗಿ ತನ್ನ ಜೀವ
ಮಾಡ್ಯಾನ ತ್ಯಾಗಿ.
ಸಿದ್ಧ ಮಳಪ ದೊಡ್ಡ ಭವದ ದೊಡ್ಡದ
ಗುರುವಿಗೆ ಸಿದ್ಧ ಮಾಳಪ ಶುದ್ಧ ಭವದಿ ದುಡದ ಗುರುವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ ಮರವಿಗೆ.
ಏ ನೋಡ್ತಾ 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 ಆಗಾಗೋಯ್ತೆ ಶಾನೆ ಬೀರುತಿ, ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಬೀರು.
ಲಲ್ಲ ತಿರುತಿ
ಏ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ.
ಸಿದ್ಧ ಮಳಪ ದೊಡ್ಡ ಭವದ ದೊಡ್ಡದ ಗುರುವಿಗೆ,
ಸಿದ್ಧ ಮಾಳಪ ಶುದ್ಧ ಭವದಿ ದುಡದ ಗುರುವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ ಮರವಿಗೆ.
ಏ ಪಾಡರು ಕೋಟಿ ಪುಷ್ಪ ಹರ್ಕೊಂಡು ಬಂದರ ತಿರುಗಿ,
ಬಂಡರ ಹೊಡದ ಕಣ್ಣ ಕೊಟ್ಟ ಕುರುಡಾವಿಗೆ. ಏ ಸೀತಾಳ ಬಿಂದಿಗೆ ಹೇಳದ
ಬಿಂದಿಗೆ ಹಿಡದು ಬಂದು ಬಾವಿ ನೀರಿಗೆ, ಶೀತಳ ಬಿಂದಿಗೆ ಹಿಡದು ಬಂದು ಏ ಹರ ಮುನಿದರ ಗುರು ಕಾಯ್ತನ ಅಂಜುದ್ಯಾರಿಗೆ, ಯಪ್ಪ ಹರ ಮುನಿದರ ಗುರು ಕಾಯ್ತನ ಅಂಜುದ್ಯಾರಿಗೆ.
ಬಾವಿ ನೀರಿಗೆ,
ಸಿದ್ಧ ಮಳಪ ದೊಡ್ಡ ಭವದ ದೊಡ್ಡದ ಗುರುವಿಗೆ
ಸಿದ್ಧ ಮಾಳಪ್ಪ ಸುದ್ದ ಭವದಿ ದುಡದ ಗುರುವಿಗೆ ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಏ ಬಡವ್ರ ಕೋಟಿ ಪುಷ್ಪ ಹರ್ಕೊಂಡು ಬಂದರ ತಿರುಗಿ.
ಬಂಡರ ಹೊಳದ ಕಳ್ಳ ಕೊಟ್ಟ ಕುರುಡ ಹಾವಿಗೆ.
ಏ ಶೀತಳ ಬಿಂದಿಗೆ ಹಿಡದು ಬಂದ ಬಾವಿ ನೀರಿಗೆ, ಶೀತಳ ಬಿಂದಿಗೆ ಹಿಡದು ಬಂದ ಆಹಾ ಹರ ಮಾಡಿದರೆ ಗುರು ಕಾಯ್ತಾನ
ಬಾವಿ ನೀರಿಗೆ. ಅಂಜುದ್ಯಾರಿಗೆ,
ಆಹಾ ಹರ ಮಾಡಿದರೆ ಗುರು ಕಾಯ್ತಾನ ಅಂಜುದ್ಯಾರಿಗೆ.
ಸಿದ್ಧ ಮಳ ಬಗದ ಭವದ ದೊಡ್ಡದ ಗುರುವಿಗೆ
ಸಿದ್ಧ ಮಾಳಪ್ಪ ಸುದ್ದ ಭವದಿ ದುಡದ ಗುರುವಿಗೆ ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಏ ಅಂದ ಚಂದದ ಹೂವ ಯರ್ಶನ ಗುರುವಿನ ಮಂಡಿಗೆ,
ತಂಗಳ ಪತ್ರಿ ಇಳವಿ ತಗದು
ಇಟ್ಟ ದಂಡಿಗೆ.
ಕರ್ನೋಳ ಗುರುವ.
ಹಾ ಇರ್ಲಿ ಇರ್ಲಿ. ಹಾ ಕಾಡಿ
ಕರ್ನೋಳ ಗುರುವ.
ನೋಡ್ಯಾನ ಕಡಿಗೆ ಕರುಳ ಗುರುವ ಶಿಷ್ಯ ಕಾಡಿ ನೋಡ್ಯಾನ ಕಡಿಗೆ.
ಏ
ಬಂಗಾರ ಎಂಬುದು ಹಚ್ಚಿ ಗುರು ನೋಡ್ದವರ್ಗಲಿಗೆ, ಬಂಗಾರ ಎಂಬುದು ಹಚ್ಚಿ ಗುರು ನೋಡ್ದವರ್ಗಲಿಗೆ.
ಆಹಾ
ಸಿದ್ಧ ಮಳ ಬಗದ ಭವದ ದೊಡ್ಡದ ಗುರುವಿಗೆ
ಸಿದ್ಧ ಮಾಳಪ್ಪ ಸುದ್ದ ಭವದಿ ದುಡದ ಗುರುವಿಗೆ ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಏ ಅಂದ ಚಂದದ ಹೂವ ಯರ್ಶನ ಗುರುವಿನ ಮಂಡಿಗೆ,
ತಂಗಳ ಪಾತ್ರಿ ಇಳವಿ ತಗದು
ಇಟ್ಟ ದಂಡಿಗೆ. ಏ ಕರ್ನುಳ ಗುರುವ ಕರ್ನುಳ ಗುರುವ ಶಿಷ್ಯಗ ಕಾಡಿ ನೋಡ್ಯಾನ ಕಡಿಗೆ, ಕರ್ನುಳ ಗುರುವ ಶಿಷ್ಯಗ
ಲಲ್ಲ ಕಾಡಿ ನೋಡ್ಯಾನ ಕಡಿಗೆ.
ಏ ಬಂಗಾರ ಎಂಬುದು ಹಚ್ಚಿ ಗುರು ನೋಡ್ದ ಏ ಬಂಗಾರ ಎಂಬುದು ಹಚ್ಚಿ ಗುರು ನೋಡ್ದ ವರ್ಗಲಿಗೆ.
ವರ್ಗಲಿಗೆ,
ಸಿದ್ಧ ಮಳ ಬಗದ ಭವದ ದೊಡ್ಡದ ಗುರುವಿಗೆ
ಸಿದ್ಧ ಮಾಳಪ್ಪ ಸುದ್ದ ಭವದಿ ದುಡದ ಗುರುವಿಗೆ ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಏ ನೋಡ್ತಾ ನೋಡ್ತಾ ಏ ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಏ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಏ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ.
ಬಿರುತಿ.
ಸಿದ್ಧ ಮಳಪ ದೊಡ್ಡ ಬಗಟ ದೊಡ್ಡ ಗುರುವಿಗೆ ಸಿದ್ಧ ಮಳಪ
ಶುದ್ಧ ಭವದಿ ದುಡದ ಗುರವಿಗೆ ಎಂತ ಕಷ್ಟ ಬಂದ್ರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಏ ದೇಶದೊಳಗ ಅಫಜಲಪುರ
ದೇವದಡಿಗೆ
ಭಾಗೊಳಿಸಿದ್ದ ಬಂದು ನೆನದ ಎಂಬ ಜಾಗೆಗೆ. ಏ ಕುಂತ ಜನ ಕೂಗ ಹೊಡಿತಾರ ಪುಂಡುನ ಹಾಡಿಗೆ, ಕುಂತ ಜನ ಕೂಗ ಹೊಡಿತಾರ
ಪುಂಡನ ಹಾಡಿಗೆ.
ಏ ಬಾಗಣ ನೋಡದ
ಗುರುನ ಮಾಡಿ ಅಡಿಗೆ, ಬಾಗಣ ನೋಡದ ಗುರುನ ಮಾಡಿ ಅಡಿಗೆ.
ಆಹಾ
ಸಿದ್ಧ ಮಳಪ ದೊಡ್ಡ ಬಗಟ ದೊಡ್ಡ
ಗುರುವಿಗೆ ಶುದ್ಧ ಮಳಪ ಶುದ್ಧ ಭವದಿ ದುಡದ ಗುರುವಿಗೆ ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಆ ಆ ಆ.
ಗೋರಿ ಹೈಕಲಯ್ಯ ಲಗನೆ ಚೋಡೆ ಹರಿ ಹರಿ ಬಿಂದಿಯ, ಗೋರಿ ಹೈಕಲಯ್ಯ ಲಗನೆ ಚೋಡೆ ಹರಿ ಹರಿ ಬಿಂದಿಯ. अपने बला तुमसे बालमा, अपने बला तुमसे बालमा, तुमसे बालमा, तुमसे।